So good evening everyone. So movie ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಎಕ್ಸ್ಪೆಕ್ಟ್ ಮಾಡಿದಂಥ ಲವರ್ ಬಾಯ್ ಪೃಥ್ವಿ ಅಂಬರ್ ಅವ್ರದ್ದು ಈ ಥರ ಪರ್ಫಾರ್ಮೆನ್ಸ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. And it was really really, I would say, ತುಂಬಾನೇ ನಮಗೆ ಅವ್ರಿಗೆ ಈ ಥರ ಆ್ಯಕ್ಷನ್ ಇದ್ರಲ್ಲಿ ನೋಡಿ ಭಯ ಆಗ್ತಾ ಇತ್ತು, because ಮನೇಲಿ ನಾನಲ್ವಾ ಜಾಸ್ತಿ ಆ್ಯಕ್ಷನ್
ಮನೇಲಿ ಆಕ್ಷನ್ ನೋಡೋದ?
ಮಾಡೋದು.
ಹಾ.
ಸೊ ಕೊತ್ತಲವಾಡಿ ಸಿನಿಮಾ ಎಸ್ಪೆಷಲಿ ನನಗೆ ಇಷ್ಟ ಆಗಿದ್ದು ಆ, ದೇಶಪಾಂಡೆ sir acting, Oscar level acting ಮಾಡಿದ್ದಾರೆ. ಆ್ಯಂಡ್ ಅವ್ರದ್ದು ಒಂದೊಂದು ಸೀನ್ ಅವ್ರದ್ದು ಫ್ಯಾಂಟಾಸ್ಟಿಕ್ ಆಗಿದೆ. ಆ್ಯಂಡ್ ಎಲ್ಲರೂ ನಾಳೆ ಪ್ಲೀಸ್ ಬಂದು ಸಿನಿಮಾ ನೋಡಿ, ಒಂದೇ ಆ, ನಾನು ಬೇಡ್ಕೋತಿರೋದು ಎಲ್ರಿಗೂ. ಆ್ಯಂಡ್ ಪುಷ್ಪ ಅಮ್ಮ ಅವರಿಗೆ ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. And Siraj sir has done his job really well. So ಎಲ್ಲರೂ ಬಂದು ಕೊತ್ತಲವಾಡಿ ಸಿನಿಮಾ ನಾಳೆ ಚಿತ್ರಮಂದಿರಕ್ಕೆ ಬಂದು ನೋಡಿ ಪ್ಲೀಸ್. ಓ ಟಿ ಟಿಗೋಸ್ಕರ ವೇಟ್ ಮಾಡಬೇಡಿ. Thank you.
Thank you.